Hello friends, welcome to Sagar Updates channel. ಇವತ್ತಿನ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿರುವ ಕೆಲವು ಸೀಕ್ರೆಟ್ ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಆನ್ಲೈನ್ನಲ್ಲಿದ್ರೂ ಯಾರಿಗೂ ಗೊತ್ತಾಗಬಾರ್ದ, ಮತ್ತು ನಿಮ್ಮ WhatsApp ಸ್ಟೇಟಸ್ಸು ಮತ್ತು ಪ್ರೊಫೈಲ್ ಪಿಕ್ಚರು ಮತ್ತು ಅಬೌಟು ನಾನು ಅಂದ್ಕೊಂಡಿರೋರಿಗೆ ಮಾತ್ರ ಅದು ಶೋ ಆಗಬೇಕು, ಕಾಣಿಸ್ಬೇಕು ಅಂತಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಫಸ್ಟು ನಿಮ್ಮ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಈಗ ತ್ರೀ ಡಾಟ್ಸ್ ಕಾಣಿಸ್ತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಸೆಟ್ಟಿಂಗ್ ಅಂತ ಕಾಣಿಸ್ತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಪ್ರೈವೇಸಿ ಅಂತ ಕಾಣಿಸ್ತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೋಡಿ, ಲಾಸ್ಟ್ ಸೀನ್ ಆ್ಯಂಡ್ online ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎವ್ರಿ ಒನ್ ಅಂತ ಇರುತ್ತೆ ಎಲ್ಲರೂ ಕಾಂಟ್ಯಾಕ್ಟ್ಸ್ನಲ್ಲಿ. ಇಲ್ಲಿ ನೋ ಬಡಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಎವ್ರಿ ಒನ್ ಅಂತ ಐತಲ್ಲ, ಇದೂ ಈಗ ಸೇಮ್ ಆ್ಯಸ್ ಲಾಸ್ಟ್ ಸೀನ್ ಅಂತ ಕಾಣಿಸ್ತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೀವು ನೀವು ಆನ್ಲೈನಲ್ಲಿ ಇರೋದು ಯಾರಿಗೂ ಗೊತ್ತಾಗಲ್ಲ, ಮತ್ತು ನಿಮ್ಮ ಅವರು ಆನ್ಲೈನಲ್ಲಿ ಇರೋದು ಯಾರಿಗೂ ಗೊತ್ತಾಗಲ್ಲ. ಮತ್ತು ಬ್ಯಾಕ್ ಬಂದು ನಿಮ್ಮ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಈಗ ಮೈ ಕಾಂಟ್ಯಾಕ್ಟ್ಸ್ ಎಕ್ಸ್ಪೆಕ್ಟ್ ಅಂತ ಇದೆ ಅಲ್ವಾ, ನಿಮ್ಮ ಪ್ರೊಫೈಲ್ ಫೋಟೋ ಯಾರಿಗೂ ಗೊತ್ತಾಗಬಾರ್ದು ಅಂತಂತಂದರೆ ನಿಮ್ಮ ಫೋನಲ್ಲಿ ಎವ್ರಿ ಒನ್ ಅಂತ ಇರುತ್ತಲ್ವ, ಅದ್ರ ಮೇಲೆ ಇರುತ್ತೆ. ನೀವು ಮೈ ಕಾಂಟ್ಯಾಕ್ಟ್ಸ್ ಎಕ್ಸ್ಪೆಕ್ಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಯಾರಿಗೆ ಕಾಣಿಸ್ಬಾರ್ದು ಅಂತ ಅಂದ್ಕೊಂಡಿರ್ತೀರ ಅವ್ರಿಗೆ ಈ ಥರ ಲಾಕ್ ಮಾಡಿ ಈಗ ಈ ಥರ ಕ್ಲಿಕ್ ಮಾಡಬೇಕು. ನಂತರ ಈಗ ಅಬೌಟ್ ಅಂತ ಬಂದಿದೆಯಲ್ವ, ನೀವು ಅಬೌಟ್ನ ಹಾಕಿರ್ತೀರ. ಇದು ಮೈ ಕಾಂಟ್ಯಾಕ್ಟ್ಸ್ ಎಕ್ಸ್ಪೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಯಾರಿಗೆ ಲಾಕ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀಯಲ್ ಅಂದ್ಕೊಂಡಿರ್ತೀರಲ್ವ, ಅದು ಶೋ ಆಗಬಾರ್ದು ಬೇರೆಯವ್ರಿಗೆ, ನಾನು ನನ್ನ ಕಾಂಟ್ಯಾಕ್ಟ್ಸಲ್ಲಿ ಇವ್ರಿಗಷ್ಟೇ ಕಾಣಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ಥರ ಲಾಕ್ ಮಾಡಿಬಿಟ್ಟು ಹಿಂಗೆ ಕ್ಲಿಕ್ ಕೊಡಿ. ನಂತರ ಈಗ ಸ್ಟೇಟಸ್ ಅಂತ ಕಾಣಿಸ್ತಿದೆಯಲ್ವ, ಈ ಸ್ಟೇಟಸ್ ಇವ್ರಿಗೆ ಅಷ್ಟೇ ಶೋ ಆಗಬೇಕು, ಬೇರೆಯವ್ರಿಗೆ ಕಾಣಿಸ್ಬಾರ್ದು ಅಂತಂತಂದರೆ ಈಗ ಮೈ ಕಾಂಟ್ಯಾಕ್ಟ್ಸ್ ಎಕ್ಸ್ಪೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಯಾರು ಕಾಣಿಸ್ಬಾರ್ದು ಅಂತ ಅಂದ್ಕೊಂಡಿರ್ತೀರ, ಈ ಥರ ಹಿಂಗೆ ಲಾಕ್ ಮಾಡಿಬಿಟ್ಟು ಹಿಂಗೆ ಕ್ಲಿಕ್ ಮಾಡಿ. ನಂತರ ಬ್ಯಾಕ್ ಬಂದು ನೋಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.